Hello, welcome back to my channel. ಇವತ್ತು ನಾನು ಈ ಕಾರ್ಯಸಿದ್ಧಿ ಗಣಪತಿ ಅಂದರೆ 11 ಮೋದಕ ಗಣಪತಿ ರಂಗೋಲಿನ ಹೇಗೆ ಹಾಕಿ ಮತ್ತು ಪೂಜೆ ವಿಧಾನನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಪೀಠ ಒಂದನ್ನು ಹಾಕಿ ಅದರ ಮೇಲೆ ನಾವು ಈ ಥರ ಗಣಪತಿ ಮೋದಕ ರೀತಿಯಲ್ಲಿ ನಾವು ಗಣಪತಿನ ಡ್ರಾ ಮಾಡ್ಕೋಬೇಕು. ಇಲ್ಲಿ ನಾವು 11 ಹಾಕಲೇಬೇಕು ಅಥವಾ ನಾವು 21 ಹಾಕ್ಬೋದು. ನಾನಿಲ್ಲಿ 11 ಮಾಡಿದ್ದೀನಿ. ಇದನ್ನು ನಾವು 21 ವಾರ ಮಂಗಳವಾರ ಆಗಲಿ, ಇಲ್ಲಾಂದರೆ ಸಂಕಷ್ಟಹರ ಚೌತಿ ದಿನ ಆಗಲಿ, ಇಲ್ಲಾಂದರೆ ಗಣೇಶ ಚತುರ್ಥಿ ದಿನ ಆಗಲಿ ಮಾಡ್ಬೋದು. ಪ್ರತಿ ಮಂಗಳವಾರ ಮಾಡಿದ್ರೆ ತುಂಬ ವಿಶೇಷ. 21 ಮಂಗಳವಾರ ಇದನ್ನು ಮಾಡಬೇಕಾಗತ್ತೆ. ಅಂದರೆ 5ರಿಂದ 6 ತಿಂಗಳೊಳಗಡೆ ಇದು ಮುಗಿಯುತ್ತೆ. ನಾವು ಇದನ್ನು ಮಾಡಿದ್ದಲ್ಲಿ ನಾವು ಮನಸ್ಸಲ್ಲಿ ಏನೇ ಒಂದು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಆ ಕಾರ್ಯ ಸಿದ್ಧಿ ಆಗುತ್ತೆ. ಇದನ್ನು ನಾನು ಸ್ವತಃ ಟ್ರೈ ಮಾಡಿದ್ದೀನಿ. ಇದು ನನಗೆ ಸಕ್ಸಸ್ ಆದಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಮೋದಕ ಗಣಪತಿ ತಯಾರಿ ಆದಮೇಲೆ ನಾವು ಶಂಕುಚಕ್ರನ ರಂಗೋಲಿ ಪುಡಿಯಿಂದ ಬಿಡಿಸ್ಕೊಂಡು ಓಂ ಶ್ರೀ ಅಂತ ಹಾಕಿ ಇದ್ರ ಮೇಲೆ ನಾವು ಈಗ ಪೂಜೆಯ ವಿಧಾನನ ಮಾಡಬೇಕು. ಇದು ಇಲ್ಲಿ ಡೀಟೇಲಾಗಿ ನಾನು ಡ್ರಾ ಮಾಡ್ತಾಯಿದ್ದೀನಿ. ಇದು ತುಂಬ ಈಸಿಯಾಗಿದೆ, ನೀವು ಟ್ರೈ ಮಾಡ್ಬೋದು. ಆನಂತರ ನಾವು ಒಂದು ತಟ್ಟೆನಾಗಲಿ ಇಲ್ಲಾಂದರೆ ಎಲೆ ಮೇಲೆ ಒಂಚೂರು ಅಕ್ಕಿನ ಹಾಕಿ ನಾವು ಕೆಂಪಕ್ಷತೆ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ನಾವು ಸ್ವಸ್ತಿಕ್ನ ಡ್ರಾ ಮಾಡಿಕೊಂಡು ಅದ್ರ ಮೇಲೆ ನಾವು ಮೂರ್ತಿನ ಪ್ರತಿಷ್ಠಾಪನೆ ಮಾಡಬೇಕು. ಅಂದರೆ ಮೂರ್ತಿ ನಾವು ಯಾವುದಿದೆ ಮನೆಯಲ್ಲಿ ಅದನ್ನೇ ಇಟ್ಟು ಪೂಜೆ ಮಾಡ್ಬೋದು. ನಿಮ್ಮ ಹತ್ರ ಬೆಳ್ಳಿದ್ದು ಆಗಲಿ, ಇಲ್ಲಾಂದರೆ ತಾಮ್ರದು, ಸ್ಫಟಿಕ ಅಥವಾ ಕಲ್ಲಿಂದು, ಇಲ್ಲ ಅರಿಶಿಣದಿಂದ ತಯಾರಿ ಮಾಡಿ ಆದರೂ ನಾವು ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ಬೋದು. ದೇವ್ರನ್ನ ಆಹ್ವಾನ ಮಾಡಿದ್ಮೇಲೆ ಅರಿಶಿನ ಕುಂಕುಮ ಮತ್ತು ಪುಷ್ಪ ಇಟ್ಟು ದೀಪಾರಾಧನೆ ಮಾಡಬೇಕು. ಹಾಗೆ ಮೊದಲಿಗೆ ನಾವಿಲ್ಲಿ ಸಂಕಲ್ಪ ಮಾಡ್ಕೊಬೇಕು, ನಮ್ಮ ಸಹ ಕುಟುಂಬ ಸಮೇತ ನಾವು ಈ ಪೂಜೆ ಮಾಡಿರೋ ಹಾಗೆ ನಮಗೆಲ್ಲ ಒಳ್ಳೇದಾಗಲಿ ಅಂತ ಕಾರ್ಯಸಿದ್ಧಿ ಏನಾಗಬೇಕು ಅಂದ್ಕೊಂಡಿರುತ್ತೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಪಂಚಾಮೃತ ಅಭಿಷೇಕವನ್ನು ನಾವು ದೇವ್ರಿಗೆ ಮಾಡಬೇಕು. ಆನಂತರ ನಾವು ಕೆಂಪು ಹೂವು ಏನಿರುತ್ತೆ ದೇವ್ರಿಗೆ ತುಂಬ ಇಷ್ಟ, ಅದನ್ನು ನಾವು ಅರ್ಚನೆಗೆ ತೊಗೊಬೇಕು. ಈ ಥರ ಗೆಜ್ಜೆ ವಸ್ತ್ರನ ನಾವು ರೆಡಿ ಮಾಡ್ಕೊಂಡಿರಬೇಕು. 11 + 2 ಈ ಥರ ನಾವು ಇಟ್ಕೊಂಡು ದೇವ್ರಿಗೆ ಆರಾಧನೆ ಮಾಡಬೇಕು. ನಾವು ಅರ್ಚನೆ ಎಲ್ಲ ಮಾಡಿದ್ಮೇಲೆ ನಮಗೆ ಮೇಯ್ನು ಗರಿಕೆ ಬೇಕಾಗಿರುತ್ತೆ. ಇಲ್ಲಿ ಗರಿಕೆನ ಕಡೆ ಸಹ ಇಟ್ಟು ನಾವು ಇಲ್ಲಿ ಗಣಪತಿನ ನೆನೆಸ್ಕೊಂಡು ಪೂಜೆ ಶುರು ಮಾಡಬೇಕು. ಇಲ್ಲಿ ನಾವು ಅರ್ಶಿನ ಕುಂಕುಮದಿಂದ ಏನೆಲ್ಲ ನಾವು ಮತ್ತೆ ಪೂಜೆ ಮಾಡಿ ಆನಂತರ ನಾವು ನೈವೇದ್ಯ ಸಮರ್ಪಣೆ ಮಾಡಬೇಕು. ನಾವು ನೈವೇದ್ಯ ಖರ್ಜೂರ ಇಡ್ಬೋದು. ಆ ನಂತರ ಅದಿಲ್ಲದೆ ಇದ್ದರೆ ನಾವು ಕೊಬ್ಬರಿ ಮತ್ತು ಬೆಲ್ಲ ಮಿಕ್ಸ್ ಮಾಡಿ ಉಂಡೆನ ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಆ್ಯಂಡ್ ಇಲ್ಲಿ ಮೇಯ್ನ್ ಏನಂದರೆ ಹಿಂದಿನ ದಿನ ಕಡಲೆನ ನೆನೆಸಿಟ್ಟು ಅದನ್ನು ನೆಕ್ಸ್ಟ್ ದಿನ ಸೂಜಿ ದಾರದಿಂದ ಹಾರನ ಪೋಣಿಸಿ ನಾವು 21 ಆಗಲಿ ಇಲ್ಲ 108 ಆಗಲಿ ಈ ಥರ ನಾವು ಮಾಲೆ ಮಾಡಿ ದೇವ್ರಿಗೆ ಹಾಕಿದ್ದಲ್ಲಿ ನಮಗೆ ಎಲ್ಲ ಕಾರ್ಯ ಸಿದ್ಧಿ ಆಗುತ್ತೆ. ಈ 21 ಗಣಪತಿ ಹೆಸರಿಂದ ನಾವು ದೇವರಿಗೆ ಅರ್ಚನೆ ಮಾಡಿದ್ದಲ್ಲಿ ನಮಗೆ ತುಂಬ ಒಳ್ಳೆಯ ಫಲಗಳು ಸಿಗುತ್ತೆ. ಆನಂತರ ನಾವು ದೇವರಿಗೆ ಮಹಾಮಂಗಳಾರತಿ ಮಾಡಿ ತಾಂಬೂಲನಿಟ್ಟು ದಕ್ಷಿಣೆ ಇಟ್ಟು ಪ್ರದಕ್ಷಿಣೆ ಮಾಡಿ ಪೂಜೆನ ಮುಕ್ತಾಯ ಮಾಡಬೇಕು. ನಾವು ನಮ್ಮ ಯಥಾಶಕ್ತಿ ನಾವು ದಾನ ಮಾಡ್ಬೋದು. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಇದನ್ನು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಇದು ನಾನು ಸ್ವತಃ ಟ್ರೈ ಮಾಡಿದ್ದೀನಿ, ನನಗೆ ಸಕ್ಸಸ್ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ 21 ವಾರ ಮಾಡಿ ಅಷ್ಟೊತ್ತಿಗೆ ನಿಮಗೆ ಆಲ್ರೆಡಿ ರಿಸಲ್ಟ್ ಗೊತ್ತಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಗಣಪತಿ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.